ಎಲ್ರಿಗೂ ನಮಸ್ಕಾರ. ದಯವಿಟ್ಟು ನಮಸ್ಕಾರ ಅಂತನ್ನಿ, ಏನಕ್ಕಂದ್ರೆ ಇದು ಇವತ್ತು ನಮ್ಮ ಕನ್ನಡ ಇಂಡಸ್ಟ್ರಿ ಪರಿಸ್ಥಿತಿ ಆಗಿದೆ. ನಾವು ಕನ್ನಡಿಗರಾಗಿ ಮೊದಲನೇದಾಗಿ ಹೇಳ್ಬೇಕಾಗಿರೋದು ಒಂದೇ, ಫ್ರೆಂಡ್ ಸಿನಿಮಾ ಅಂತ ಹೇಳ್ತಾ ಇಲ್ಲ, ಕನ್ನಡ ಸಿನಿಮಾ ಅಂತ ಬಂದು ನೋಡಿ. ಜೋರ ಚಪ್ಪಾಳೆ ಬರಲಿ ಸೂತ್ರಧಾರ ಟೀಮ್ಗೆ. ಚಂದನ್ ಬ್ರೋ ಇವತ್ತು ಕನ್ನಡ independent ಮ್ಯೂಸಿಕ್ ಸೀನಲ್ಲಿ ಅವ್ರದ್ದೇ ಒಂದು ಛಾಪು ಚಂದನ್ ಶೆಟ್ಟಿ ಅಂತಂದ್ರೆ, ಇವತ್ತು ಅವರು ಒಂದು ಎಫರ್ಟ್ ಹಾಕಿ ಕನ್ನಡ ಸಿನಿಮಾಗೆ ಅವ್ರ ಕಾಂಟ್ರಿಬ್ಯೂಷನ್ ಕೊಟ್ಟಿದ್ದಾರೆ ಅಂದ್ರೆ ಕನ್ನಡ ಆಡಿಯನ್ಸ್ ಆಗಿ ನಾವು ಹೋಗಿ ನೋಡೋದು ನಮ್ಮೆಲ್ಲರ ಕರ್ತವ್ಯ. ನನ್ನ ಬ್ರದರ್ ನವರಸನ್ ಅವರು ಪ್ರೊಡ್ಯೂಸ್ ಮಾಡಿದ್ದಾರೆ. ಆಮೇಲಿಂದ ಸರ್ ಶರವಣ ಸರ್ ಇಲ್ಲೇ ಇದ್ದಾರೆ, ಎಂಟೈರ್ ಟೀಮ್ ನಮ್ಮ ಸಂಜಯ್ ಗೌಡ್ರು ಇಲ್ಲೇ ಇದ್ದಾರೆ, ಒಳ್ಳೆ ಇನ್ಸ್ಪೆಕ್ಟರ್ ರೋಲ್ ಮಾಡಿದ್ದಾರೆ. ಸಿ, ನನ್ನ ಫ್ರೆಂಡ್ಸ್ ಅಂತ ಹೇಳ್ತಾ ಇಲ್ಲ, ಆಸ್ ಅನ್ ಆಡಿಯನ್ ಕೂತ್ಕೊಂಡು ನೋಡಿದಾಗ ಎಲ್ಲೂ ಸಿನಿಮಾ ಬೋರ್ ಆಗಲಿಲ್ಲ. ಸೊ ನಾನು ಕೇಳ್ಕೊಳ್ಳೋದು ಇಷ್ಟೇ, ಕನ್ನಡಿಗರಾಗಿ ಕನ್ನಡ ಸಿನಿಮಾಗಳನ್ನ ನೋಡೋಣ, ಕನ್ನಡ ಹಾಡುಗಳನ್ನ ಕೇಳೋಣ, ಶೇರ್ನ ಮಾಡೋಣ. 100% ಬರುವ ಮುಂದಿನ ದಿನಗಳಲ್ಲಿ ಸಾಕಷ್ಟು ಪ್ರಯತ್ನ ಮಾಡ್ತಾರೆ ಇವರು ಅಂತ ನಂಬಿದ್ದೀನಿ. ಆಲ್ the very best ಸೂತ್ರಧಾರಿಗೆ, good luck, thank you.
Navarasan sir invite ಮಾಡೋದಕ್ಕೆ. ಆ್ಯಂಡ್ ಸೂತ್ರಧಾರಿ ತುಂಬ ಕೇಳ್ತಾ ಇದೆ ಇದ್ರ ಬಗ್ಗೆ ನವರಸನ್ ಸರಿಂದ. ಆ್ಯಂಡ್ ಎಲ್ಲ ಕಡೆ ಪಬ್ಲಿಸಿಟಿ ತುಂಬ ಚೆನ್ನಾಗಿ ಮಾಡಿದರು, ಫಸ್ಟ್ ಥಿಂಗ್. ಆ್ಯಂಡ್ ಚಂದನ್ ಸರ್ನ ನೋಡಬೇಕಾದ್ರೆ ಎಲ್ಲ ಅನ್ಕೋತಿದ್ದೆ, ಆ್ಯಕ್ಚುಲಿ ಹೀರೋ ಆಗಿ ಲಾಂಚ್ ಆಗ್ಬೋದಲ್ವಾ ಸರ್ ಅಂತ. By the way, huge fan of your music. ನನಗೆ ತುಂಬ ಇಷ್ಟ ಆಯಿತು ಮ್ಯೂಸಿಕ್. ಮೂವಿಯಲ್ಲಿ ಸಾಂಗ್ಸ್ ಎಲ್ಲ ಆಲ್ರೆಡಿ ಹಿಟ್ ಆಗಿದೆ, ಲಿರಿಕ್ಸ್ ತುಂಬ ಚೆನ್ನಾಗಿದೆ, choreography mind blowing, very nice. ನಂಗೆ ಸಾಂಗ್ಸ್ ತುಂಬ ಎಂಜಾಯ್ ಮಾಡಿದೆ. ಆ್ಯಂಡ್ ಟ್ರೇಲರ್ ನೋಡಿದಾಗ ಅನ್ಕೋತಾ ಇದೆ it might be a crime thriller ಅಂತ. And yeah, it turned out to be a wonderful crime thriller. Apoorva looks beautiful. And ಸಿನಿಮಾದಲ್ಲಿ ಮಾಡಿರೋ ಎಲ್ಲ ಹುಡುಗಿ ಪಾತ್ರಗಳು ಯಾರ್ಯಾರು ಮಾಡಿದ್ದೀರಾ, ನನಗೆ ಎಲ್ಲ ಸ್ಕ್ರೀನ್ ಪ್ರೆಸೆನ್ಸು ತುಂಬ ಇಷ್ಟ ಆಯಿತು. You look lovely, more power to you. And director ಆಗಿ sir Kiran sir, all the very best to you. ನನಗೆ ಸೆಕೆಂಡ್ ಹಾಫ್ ಸ್ಟೋರಿಯಲ್ಲಿ ತುಂಬ ಇಷ್ಟ ಆಯಿತು. ಹೇಗೆ ಯುನೋ it was like ಏನಾಗುತ್ತೆ ನೆಕ್ಸ್ಟ್ ಅನ್ನೋ ಕ್ಯೂರಿಯಾಸಿಟಿ. ಆ್ಯಂಡ್ ಯಾರು ಸೂತ್ರಧಾರಿ ಅಂತ ನೀವು ಕಂಡುಹಿಡಿಬೇಕಂದ್ರೆ ನೀವು ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಬೇಕು. All the best to the entire team. Thank you so much.
ಫ್ರೆಂಡ್ಗೆ all the best, ಶುಭ ಆಗಲಿ. ಯಾಕಂದ್ರೆ ನಾವಿಬ್ಬರು 106 ದಿನ ಬಿಗ್ ಬಾಸ್ ಅಲ್ಲಿ ಇತ್ತು, 107 ದಿನ. ಸೊ ಚಂದನ್ ವಿನ್ನರ್ ಆದ, ನಾನು ರನ್ನರ್ ಅಪ್ ಆದೆ. ಸೊ ಕಂಪ್ಲೀಟು ನನ್ನ ಮೊದಲನೇ ಸಿನಿಮಾ ರೇಸ್ ಅಂತ ಮಾಡಿದೆ, ಅದಕ್ಕೆ ಚಂದನ್ ಪೊಲೀಸ್ ಆಗಿ ಮಾಡಿದ್ದೆ, ಇದರಲ್ಲೂ ಚಂದನ್ ಪೊಲೀಸ್ ಆಗಿ ಮಾಡೋನೆ. ಸೊ ನಮ್ಮಿಬ್ಬರದ್ದು ಯಾವುದೂ ಕನೆಕ್ಟ್ ಚಂದನ್ ನಿಜವಾಗ್ಲು. ಸೊ ನಿಜವಾಗ್ಲೂ ಅದ್ಭುತವಾಗಿ ಸಖತ್ತಾಗಿ ಸೂಪರ್ ಆಗಿ ಆಕ್ಟ್ ಮಾಡೋನೆ.
ಬಿಗ್ ಬಾಸ್ ಅಲ್ಲಿ ಎತ್ಕೊಂಡಿದೆ ವಿನ್ ಆಗ್ಬೇಕಾರೆ. ತುಂಬಾ ಚೆನ್ನಾಗಿದೆ. ತುಂಬಾ ಖುಷಿ ಆಯ್ತು. ಇದು ಚಂದನ್ನ ಮೊದಲನೇ ಸಿನಿಮಾ, ಅದ್ಭುತವಾಗಿ ಎಲ್ಲರೂ ಕೂಡ ತುಂಬಾ ಚೆನ್ನಾಗಿ ಮಾಡೋಣ ಸರ್. ನಿರ್ಮಾಪಕರಿಗೆ ಒಳ್ಳೇದಾಗ್ಲಿ ಸರ್. ನೀವು ಇನ್ನೂ ಸರ್ ಇನ್ನೂ ಅದ್ಭುತವಾಗಿ ಇನ್ನೂ ಒಂದಷ್ಟು ಸಿನಿಮಾಗಳನ್ನ ಮಾಡಿ ಸರ್. ಚಂದನ್ ಫಸ್ಟ್ ಸಿನಿಮಾ ಇದು 100 ಸಿನಿಮಾ ಮೇಲಾಗ್ಲಿ ಅಂತ ಚಂದನ್ಗೆ ನಾನು ಪ್ರೀತಿಯಿಂದ ಸೊ ಹಾರ್ಟ್ ಪೂರ್ವಕ ನನ್ನ ಹೃದಯದಿಂದ ಆಶೀರ್ವಾದ ಮಾಡ್ತೀನಿ. ಯಾಕಂದ್ರೆ ಚಂದನ್ ಬಹಳ ಕಷ್ಟಗಾರ, ಬಹಳ ಶ್ರಮ. ಇವತ್ತು ಈ ಮಟ್ಟಕ್ಕೆ ಬಂದಂದ್ರೆ not for easy, ಬಹಳ ಸುಲಭದ ಮಾತಲ್ಲ. ಸೊ ನಾವಿಬ್ರು ನೂರಾರು ದಿನ ಒಂದೊಂದು ನೈಟ್ ಕೂಡ ಕೂತ್ಕೊಂಡು ಮಾತಾಡ್ತಾ ಇದ್ದೋ, ನಾವ್ ಎಷ್ಟು ಅವ್ನು ಪಟ್ಟಿರೋ ಕಷ್ಟಗಳು. ಸೊ ಇವತ್ತು ಆಲ್ the best Chandu, ಇದು 100 ಸಿನಿಮಾ ಆಗ್ಲಿ. ಈ ಸಿನಿಮಾ 100 ದಿನ ಪ್ರೆಸ್ ಮೀಟ್ಗೆ ನಾನೇ ಬರ್ತೀನಿ ಚಂದು. ಓಕೆ, ಬಹಳ ಖುಷಿಯಿಂದ ಆಲ್ the best. ಇಡೀ ಕರ್ನಾಟಕ ಜನ ಎಲ್ಲರೂ ಕೂಡ ನಿಮ್ಮ ಪ್ರೀತಿ ಆಶೀರ್ವಾದ ನನ್ನ ಪ್ರೀತಿಯ ಗೆಳ ಚಂದನ್ ಶೆಟ್ಟಿ ಮೇಲೆ ಇರ್ಲಿ. ಇದು ಫ್ರೆಂಡ್ ಸಿನಿಮಾ ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ಈ ಸೂತ್ರಧಾರಿ ಬಹಳ ಸಖತ್ತಾಗಿದೆ, ಬಹಳ ಅದ್ಭುತವಾಗಿದೆ. ಒಂದೊಂದು ಸೀನ್ ಕೂಡ ಜನ ಮಿಸ್ ಮಾಡ್ಕೋಬೇಡಿ. ಓಕೆ, ಕ್ಲೈಮ್ಯಾಕ್ಸ್ ಅಂತೂ ನೀವು ಏನು ಅನ್ಕೊಂಡಿರಲ್ಲ, ಯಾರು ಗೆಸೆ ಮಾಡಕ್ಕಾಗಲ್ಲ, ಅಷ್ಟೊಂದು ಚೆನ್ನಾಗಿದೆ. ಸೊ ಈ ಚಿತ್ರ ತಂಡಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ. ಸೊ ನಿಮ್ಮೆಲ್ಲರಿಗೂ ಸರ್ ಸೂಪರ್ ಆಗ್ಲಿ ಸರ್. ಸರ್ ನಿಮ್ಮ ಮನೆ ಹತ್ರ ಲೂಟಿ ಮಾಡಕ್ ಬರ್ಲಿ ಸರ್, ಕಂಪ್ಲೀಟ್. ಓಕೆ, ಅಷ್ಟು ದೊಡ್ಡ ಹಿಟ್ ಆಗ್ಲಿ ಸಿನಿಮಾ ಅಂತ ನಾನು ಪ್ರೀತಿಯಿಂದ ಆಶೀರ್ವಾದ ಮಾಡ್ತೀನಿ. ಎಲ್ಲರಿಗೂ ಆಲ್ the best, ಶುಭ ಆಗ್ಲಿ. Thank you, ನಮಸ್ಕಾರ. ಮೇಡಮ್ ನಿಮ್ಗೆ ಯಾವಾಗಲೂ ಫ್ಯಾನ್ ನಾವು ಬಿಡಿ. ಓಕೆ, ತುಂಬಾ ಚೆನ್ನಾಗಿ ಮಾಡಿದೀರಾ. ಆಲ್ the best ಎಲ್ಲರಿಗೂ.
ಇಲ್ಲಿ ಇಲ್ಲಿ ನಿಂತ್ಕೊ ಮಾತಾಡಮ್ಮ. ಕಾಣಲ್ಲ, ಎಲ್ಲ ಇಟ್ಟವ್ರೆ, ನೀನ್ ಕಾಣಲ್ಲ. ತಳ್ತಾ ಇಲ್ಲ ಸರ್, ಕಾಣಿಸ್ಕೊಳ್ಳಿ ಅಂದ್ಬಿಟ್ಟು ಮುಂದಕ್ಕೆ ನಿಲ್ಲಿಸ್ತವ್ರೆ. ಇಬ್ರು ಒಂದೇ ಇಟ್ಟಿದ್ದೀರ. ಹತ್ರ ಅಂತ ಬರಮ್ಮ ಈ ಕಡೆಗೆ. ನಾನು ಬರ್ಬೇಕಾ? ಯಾಕೆ ಅಣ್ಣ ನೀವು ಬಂದಿರಣ? ಅಯ್ಯೋ, ಏ ಇಲ್ಲಿ ಸಿನಿಮಾ ಬಗ್ಗೆ ಮಾತಾಡ. ಆ್ಯಕ್ಚುಲಿ ಇವಾಗ ತಾನೇ ಸೂತ್ರಧಾರಿ ಸಿನಿಮಾ ನೋಡ್ಕೊ ಬಂದ್ವಿ, ತುಂಬ ಚೆನ್ನಾಗಿದೆ ಅಣ್ಣ. ಆ್ಯಕ್ಚುಲಿ ಸೆಕೆಂಡ್ ಹಾಫ್ ಅಂತೂ ನಂಗೆ ಸಖತ್ ಇಷ್ಟ ಆಯಿತು. ಒಳ್ಳೆ ಸಸ್ಪೆನ್ಸ್ ಥ್ರಿಲ್ಲರ್ ಸಿನಿಮಾ, ಸೂಪರ್ ಆಗಿದೆ. ಎಲ್ಲರೂ ಸಖತ್ತಾಗಿ ಮಾಡಿದ್ದಾರೆ. ಇನ್ನು ಆ್ಯಕ್ಟಿಂಗ್ ಬಗ್ಗೆ ಎಲ್ಲ ನಾನು ಇನ್ನೂ ಚಿಕ್ಕವನು, ಯಾಕೆಂದರೆ ಇವರೆಲ್ಲ ಇಂಡಸ್ಟ್ರಿಗೆ ಬಂದಾದ್ಮೇಲೆ ಟಿವಿ ನೋಡ್ಕೊಂಡು ಬಂದ ನಾನು.
ನೀವು ಸೀನಿಯರ್ ಅಪ್ಪ, ನಾವು ಇವಾಗ ಫಸ್ಟ್ ಬರೋಪ್ಪ.
ಇಲ್ಲ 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 ಅಣ್ಣ, ಅದ್ಭುತವಾಗಿದೆ ಸಿನಿಮಾ. ದಯವಿಟ್ಟು ಕನ್ನಡ ಸಿನಿಮಾನ ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರೂ ಸಹ. ಡೈರೆಕ್ಷನ್ ಟೀಮಿಂದ ಹಿಡಿದು ಆ್ಯಕ್ಟ್ರಿಂದ ಹಿಡಿದು ನಮ್ಮ ಪ್ರೊಡ್ಯೂಸರಿಂದ ಹಿಡಿದು ಎಲ್ಲರೂ ಸಖತ್ತಾಗಿ ಮಾಡಿದ್ದಾರೆ. ದಯವಿಟ್ಟು ನಮ್ಮ ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. Thank you.
ಮಾತಾಡ್ಲಾ? ಇದು ಹಂಗಂದ್ರು ತಪ್ಪು. ಒಂದು ಕಬಡ್ಡಿ ಟೂರ್ನಮೆಂಟ್ ಮಾಡಿಸಿದ್ರು ಅಂತ ಹೇಳಕ್ ಬಂದೆ. ಸೊ ಚೆನ್ನಾಗಿ ಆಟ ಆಡ್ಸಿದ್ರು. ಇವಾಗ ಅವರೇ ಸ್ಕ್ರೀನ್ ಮೇಲೆ ಸಕ್ಕದಾಗಿ ಆಟ ಆಡಿದ್ದಾರೆ ಅಂದ್ರೆ ಅಷ್ಟು ಚೆನ್ನಾಗಿ ಲೀಲಾಜಾಲವಾಗಿ ಆ್ಯಕ್ಟ್ ಮಾಡಿದ್ದಾರೆ. ಸೊ ಅದು ತುಂಬ ಖುಷಿ ಆಯಿತು. ಚಂದನ್ ಶೆಟ್ಟಿ ಸರ್ ಆ್ಯಕ್ಚುಲಿ ನಮ್ಮ ಸ್ಟೇಜ್ ಗಿಚ್ಚಿಗಿಲಿಗಿಲಿಗೆ ಬಂದಾಗ ಸಖತ್ ಪಂಚ್ ಟು ಪಂಚ್ ಕೊಡ್ತಿದ್ರು. ಆದರೆ ಅದು ಫಸ್ಟ್ ಹಾಫಲ್ಲಿ ಚೆನ್ನಾಗಿ ಕಾಣಿಸುತ್ತೆ ಸರ್ ಸ್ಕ್ರೀನ್ ಮೇಲೆ. ಸೊ ನೀವೇನಾದರೂ ಫಸ್ಟ್ ಹಾಫ್ ನೋಡಿಲ್ಲ ಅಂದರೆ ಕಾಮಿಡಿ ಮಿಸ್ ಮಾಡ್ಕೋತೀರಾ, ಸೆಕೆಂಡ್ ಹಾಫ್ ನೋಡಿಲ್ಲ ಅಂದರೆ ಸಸ್ಪೆನ್ಸ್ ಮಿಸ್ ಮಾಡ್ಕೋತೀರಾ. ಸೊ ಟೋಟಲ್ ಆಗಿ ಸಿನಿಮಾ ನೋಡದೇ ಇದ್ರೆ ನೀವು ಏನೋ ಕಂಪ್ಲೀಟ್ Entertainment ಅಂತ ಏನು ಹೇಳ್ತೀವಿ ಅದನ್ನು ಕಂಪ್ಲೀಟಾಗಿ ಮಿಸ್ ಮಾಡ್ಕೋತೀರಾ. ಸೊ ದಯವಿಟ್ಟು ಮಿಸ್ ಮಾಡ್ಕೊಬೇಡಿ, ಎಲ್ಲರೂ ಕೂಡ ಬನ್ನಿ, ಎಂಜಾಯ್ ಮಾಡಿ. ಕನ್ನಡ ಸಿನಿಮಾನ ಥಿಯೇಟ್ರಿಗೆ ಬಂದು ನೋಡಿ. ಎಲ್ರಿಗೂ all the very best and ಸಖತ್ ಸಖತ್ ಸಖತ್ತಾಗಿದೆ cinema. Thank you for giving this such beautiful movie. And ನಮ್ಮ ಮಾಸ್ಟರು ರಮೇಶ್ ಸರ್ ಕೂಡ ಆ್ಯಕ್ಟ್ ಮಾಡಿದ್ದಾರೆ, ಸಖತ್ತಾಗಿ ಆ್ಯಕ್ಟ್ ಮಾಡಿದ್ದಾರೆ. ಆ್ಯಂಡ್ ಮೋಹನ್ ಸರ್ ಕೊರಿಯೋಗ್ರಾಫ್ ಮಾಡಿದ್ದಾರೆ. ಆ್ಯಂಡ್ ನಮ್ಮ ಜೈ ಮಾಸ್ಟರ್ ಕೂಡ ಡ್ಯಾನ್ಸ್ ಮಾಡಿದ್ದಾರೆ. ಸೊ ನಮ್ಮೆಲ್ಲ ಮಾಸ್ಟರ್ಸ್ ಕೂಡ ಸ್ಕ್ರೀನ್ ಮೇಲೆ ನೋಡೋದಕ್ಕೆ ಇನ್ನೂ ಚೆನ್ನಾಗಿ ಕಾಣಿಸ್ತಿದ್ದಾರೆ. ಆ್ಯಂಡ್ ಆಲ್ the
ಮಾಧ್ಯಮ ಮಿತ್ರರು ಸಿನಿಮಾ ನೋಡಿದ್ರು. ಆ್ಯಕ್ಚುಲಿ ಅವರು ಎಲ್ಲರೂ ಒಳ್ಳೆಯ ರೆಸ್ಪಾನ್ಸ್ ಕೊಟ್ಟಿದ್ದಾರೆ. ಆ್ಯಂಡ್ ಇವಾಗ ಸೆಲೆಬ್ರಿಟಿ ಪ್ರೀಮಿಯರ್ ಶೋಸ್ ಆಯಿತು. ಸೊ ಅದರಲ್ಲೂ ಅಷ್ಟೇ ಬಂದಂಥ ಎಲ್ಲ ನನ್ನ ಸ್ನೇಹಿತರುಗಳು ಸಿನಿಮಾ ಚೆನ್ನಾಗಿದೆ ಅಂತ ಹೇಳಿದ್ದಾರೆ. ಸೊ ಇವಾಗ ಮೇನ್ ನಾವು 9ನೇ ತಾರೀಕು ಕಾಯ್ತಾ ಇದ್ದೀವಿ. ಮೇ 9ಕ್ಕೆ ಸಿನಿಮಾ ಥಿಯೇಟ್ರಲ್ಲಿ ಬರುತ್ತೆ. ಒಂದೇ ಮಾತು ಕೇಳ್ತೀನಿ, ದಯವಿಟ್ಟು ಎಲ್ಲರೂ ಬನ್ನಿ, ತುಂಬ ಚೆನ್ನಾಗಿದೆ ಸಿನಿಮಾ, ಎಂಜಾಯ್ ಮಾಡ್ತೀರಾ. And thank you so much, ನಿಮ್ಮ ಆಶೀರ್ವಾದ ಇರಲಿ. Thank you.
ಒಂದೇ ಒಂದು ನಿಮಿಷ, ಸಂಜಯ್ ಗೌಡ.
ಹಾಕಿದ್ವಿ, ಇವಾಗ ಒಂದು ಪ್ರೀಮಿಯರ್ ಶೋ ಹಾಕಿದ್ವಿ. ಸೊ ನಮಗೆ ಏನಾಗಿತ್ತು ಅಂದರೆ ಒಂದು ಪರೀಕ್ಷೆ ಬರೆದ್ಬಿಟ್ಟು ರಿಸಲ್ಟಿಗೆ ವೆಯ್ಟ್ ಮಾಡೋ ಥರ ಇತ್ತು. ನಿಜವಾಗ್ಲೂ ಹೆಂಗೆ ಅಂದರೆ ಹೊಟ್ಟೆಲಿ ಚಿಟ್ಟೆನ ಬಿಟ್ಟಂಗಾಗುತ್ತೆ ಅಂತ ಹೇಳ್ತಾರಲ್ಲ, ಆ ಥರದೊಂದು ಫೀಲ್ ಇತ್ತು ಸಿನಿಮಾ ನೋಡೋವರೆಗೂ. ನನಗೂ ಸಿನಿಮಾ ಫುಲ್ ನೋಡಿರಲಿಲ್ಲ. ಇವತ್ತು ನೋಡಿದಾಗ ಅನಿಸಿದ್ದು ನನಗೆ, ನಾನೇನೋ ಎಕ್ಸ್ಪೆಕ್ಟೇಷನಲ್ಲಿದ್ದೆ, but cinema as a audience ನಾನು ನೋಡಿದಾಗ ತುಂಬ ಡಿಫ್ರೆಂಟ್ ಆಗಿತ್ತು. ಯಾಕೆಂದರೆ ಚಂದನ್ ಅವರು ಫಸ್ಟು ಮೂವಿ, ನನಗಂತೂ ಎಲ್ಲೂ ಅವ್ರು ಫಸ್ಟು ಮೂವಿ ಅಂತ ಅನಿಸ್ಲೇ ಇಲ್ಲ. ಆ್ಯಸ್ ಎ ಕೋ ಆರ್ಟಿಸ್ಟ್ ಆಗಿನೂ ಕೂಡ. ಸೊ ನನಗೆ ಅವ್ರ ಆ್ಯಕ್ಟಿಂಗ್ ತುಂಬ ಇಷ್ಟ ಆಯಿತು. ಸೇಮ್ ಆ್ಯಸ್ ಯೂಶ್ವಲ್ ನವರಸನ್ ಸರ್ದು ಅಷ್ಟೇ. ಸೊ ನಿಮಗೆಲ್ಲರಿಗೂ ಸಿನಿಮಾ ಇಷ್ಟ ಆಗಿದೆ, ಸೊ ನಮಗೆ ಅದೇ ಖುಷಿ. ಮೈಯೆಲ್ಲ ಜುಮ್ ಅನ್ನುತ್ತೆ, ಯಾಕೆಂದರೆ ಎಲ್ಲರೂ ಹೇಳ್ತಿದ್ದಾರೆ ಒಂದೊಳ್ಳೆ ರೆಸ್ಪಾನ್ಸ್ ಇದೆ ಅಂತ ಹೇಳಿ. ಈ ಸಿನಿಮಾ ಮರ್ಡರ್ ಮಿಸ್ಟ್ರಿ ಅಂತ ನಾವು ಏನು ಅಂದ್ಕೊಂಡಿದ್ವಿ, ಎಲ್ಲರೂ ಇವಾಗ ಹೇಳ್ತಿರೋದು ಇದೊಂದು ಸೋಷಿಯಲ್ ಕಾಸ್ ಇರುವಂತಹ ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಅಂತ ಹೇಳಿ. ಈ ಥರ ಸಿನಿಮಾಗಳು ಗೆಲ್ಲಬೇಕು, ಯಾಕೆಂದರೆ ನಮ್ಮ ಸಮಾಜದಲ್ಲಿ ಅನ್ಯಾಯ ಆಗ್ತಾ ಇದೆ, ಅದಕ್ಕೇನೋ ಒಂದು ಸೋಷಿಯಲ್ ಮೆಸೇಜ್ ಇರೋದು. ಈ ಸಿನಿಮಾದಿಂದ ಒಂದು ಜನಗಳಿಂದ ನಮಗೊಂದು ಸಪೋರ್ಟ್ ಬೇಕು. ಸೊ ಎಲ್ಲರಿಗೂ thank you so much, ಬಂದಿರುವಂಥ ಎಲ್ಲರಿಗೂ thank you so much. ಅಷ್ಟೇ.
ನಮ್ಮ ಜಗದೀಶ್ ಅವರು, ಕೃಷ್ಣ ಸರ್.
ಅಣ್ಣ, ರೈಟ್ ಸೈಡ್ ಸ್ವಲ್ಪ ಹಿಂದಕ್ಕೆ ಬನ್ನಿ.
ಎಲ್ಲ ಸಿನಿಮಾ ನೋಡಿದ್ದೀವಿ ಆಲ್ರೆಡಿ, ನಮಗೆಲ್ಲ ಇಷ್ಟ ಆಗಿದೆ. ಸಿನಿಮಾನ ನೀವೆಲ್ಲ ಬಂದು ಥಿಯೇಟ್ರಲ್ಲಿ ನೋಡಿ. ಇದೇ ಮೇ 9ಕ್ಕೆ ಈ ಶುಕ್ರವಾರ ರಿಲೀಸ್ ಆಗ್ತಾ ಇದೆ ಸಿನಿಮಾ. ನಾವೆಲ್ಲ ಎಂಜಾಯ್ ಮಾಡಿದ್ವಿ. ಸಸ್ಪೆನ್ಸ್ ತುಂಬ ಚೆನ್ನಾಗಿದೆ ಸಿನಿಮಾದಲ್ಲಿ. ಅದೇನು ಅಂತ ಹೇಳ್ಬಾರ್ದು ಅಂತ ನವರಸನ್ ಹೇಳ್ತಾ ಇದ್ದಾರೆ ಇಲ್ಲಿ. ಹಾಗಾಗಿ ನೀವೇ ಬಂದು ಎಂಜಾಯ್ ಮಾಡಿ ಥಿಯೇಟ್ರಲ್ಲಿ.
ಒಳ್ಳೆ ಥ್ರಿಲ್ಲರ್ ಸಬ್ಜೆಕ್ಟ್ ಮಾಡಿದ್ದಾರೆ. ಸೊ ಮೇ 9 ರಿಲೀಸ್ ಆಗ್ತಿದೆ ಸೂತ್ರಧಾರಿ. ಸೂತ್ರಧಾರಿಯ ಸೂತ್ರಧಾರಿ ಇಲ್ಲೇ ಇದ್ದಾರೆ. ಹಾಗೂ ಚಂದನ್ ಅವರು, ನವರಸನ್ ಅವರು, ಎಲ್ರಿಗೂ ಆಲ್ the best ಹೇಳ್ತೀನಿ. Apoorva all the best and director all the best. ಎಲ್ಲರೂ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಸೊ ಮೇ 9 ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. All the best.
ಗೊತ್ತಾಗಲ್ಲ, ಸಿನಿಮಾ ಪ್ರೇಕ್ಷಕರ ಮುಂದೆ ಬಂದ್ಮೇಲೆ ಅವರೇ ಕೇಳ್ತಾರೆ ಮಾತಾಡಕ್ಕೆ. ಮಾಸ್ಟರ್ ನೀವು ಬನ್ನಿ, ಒಂದೆರಡು ಮಾತು.
ಮಾಡುವಾಗ ಏನು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಇವತ್ತು ನನ್ನನ್ನು ನಾನು ಪರದೆ ಮೇಲೆ ನೋಡ್ಕೊಂಡ್ಮೇಲೆ ತುಂಬ ಚೆನ್ನಾಗಿ ಬಂದಿದೆ. ನಿಜವಾಗ್ಲೂ ನಮ್ಮ ಸಿನಿಮಾ ದಯವಿಟ್ಟು ನಮಗೆಲ್ಲರಿಗೂ ಆಶೀರ್ವಾದ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮಂಥ ಒಳ್ಳೆಯ ಕಲಾವಿದರಿಗೆ, ಹೊಸ ಕಲಾವಿದರಿಗೆ ಈ ಥರ ಅವಕಾಶ ಮಾಡ್ಕೊತಾರೋ ಅನ್ನದಾತರಿಗೆ ಫಸ್ಟು ಅವ್ರಿಗೆ ಎಷ್ಟಾಗುತ್ತೋ ಅಷ್ಟು ಸಕ್ಸಸ್ ಸಿಗಲಿ ಅಂತ ನಾನು ದೇವರಲ್ಲಿ ಕೇಳ್ಕೊತ ನಾನು thank you.
ನವರಸನವರ ಸಾಹಸಕ್ಕೆ ಮೊದಲನೇದಾಗಿ ನಾನು ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಅವರು ನಡೆಸಿರತಕ್ಕಂಥ ಪಿಕ್ಚರ್ ಆಗಲಿ ಭಾಳಷ್ಟು ಒಂದು ವಿಭಿನ್ನವಾಗಿ ವಿಶೇಷವಾಗಿ ಅವರು ಮಾಡುವಂಥ ಒಂದು ಹುಚ್ಚು ಯಾವತ್ತೂ ಕೂಡ ಅದನ್ನು ಅಳವಡಿಸ್ಕೊಂಡು ಬಂದಿದ್ದಾರೆ. ಇವತ್ತು ಈ ಸೂತ್ರಧಾರಿ ಸೆಲೆಬ್ರಿಟಿ ಶೋಗೆ ಬರಲೇಬೇಕು ಅಂಥೇಳಿ ನಮ್ಮನ್ನು ಬರಮಾಡ್ಕೊಂಡಿದ್ದಾರೆ. 2 ಗಂಟೆಗಳ ಕಾಲ, 2.5 ಅವರು, 2 ಅವರು ಸಮಯ ಕಳೆದಿರೋದೇ ನನಗೆ ಗೊತ್ತಾಗಿಲ್ಲ. ನಮ್ಮ ಚಂದನ್ ಶೆಟ್ಟಿಯವರು ಮೊದಲನೇ ಪಿಕ್ಚರು ಅಂತ ಹೇಳಿದ್ರು ಅಭಿನಯ ಮಾಡಿರತಕ್ಕಂಥದ್ದು. ಅವರು ಒಂದು ಎಕ್ಸ್ಪೀರಿಯನ್ಸ್ ಕಲಾವಿದರು, ಅನುಭವಸ್ಥರು ಕಲಾವಿದರು ಯಾವ ಥರ ಅಭಿನಯ ಮಾಡ್ತಾರೆ ಅದಕ್ಕಿಂತ ಸೂಪರಾಗಿ ಅವರ ಅಭಿನಯವನ್ನು ಇವತ್ತು ನಾನು ನೋಡಿದೆ. ನಿಜವಾಗ್ಲೂ ಭಾಳ ಖುಷಿಯಾಯಿತು. ಒಬ್ಬ ಮ್ಯೂಸಿಕಲ್ ಸಿಂಗರ್ ಆಗಿ ಅವ್ರನ್ನ ನಾನು ದೂರದಿಂದ ನೋಡಿದ್ದೀನಿ. ಆದರೆ ಇವತ್ತು ಒಂದು ಹೀರೋವಾಗಿ ಆ ಹೀರೋಗೆ ಏನೇನು ಒಂದು ಅಂಶಗಳಿರಬೇಕು ಎಲ್ಲ ಅಂಶಗಳನ್ನು ಕೂಡ ಅವರು ಇವತ್ತು ಎಲ್ಲ ರೀತಿಯಲ್ಲಿ ಅವರು ಸಕ್ಸಸ್ಫುಲ್ ಆಗಿದ್ದಾರೆ ಅಂತೇಳಿ ಈ ಸಂದರ್ಭದಲ್ಲಿ ಅವ್ರಿಗೂ ಕೂಡ ನಾನು ಹೃತ್ಪೂರ್ವಕ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೀನಿ. ಎಂಟೈರ್ ಟೀಮ್, ಸೂತ್ರಧಾರಿ, ಎಲ್ಲ ಪಾತ್ರಧಾರಿಗಳಿಗೂ ಕೂಡ ಒಳ್ಳೆ ಫ್ಯೂಚರ್ ಇದೆ. ಬಹುಶಃ ನಾನು ಎಲ್ಲಿ ಪಿಕ್ಚರ್ನ ಇಲ್ಲಿಗೆ ಮುಗಿಸ್ತಾರಂತ ಅಂದ್ಕೊಂಡಿದ್ದೆ, ಬಟ್ ನೋಡ್ತಾ ಇದ್ರೆ ಎರಡನೇ ಪಾರ್ಟ್ ಎಪಿಸೋಡ್ ಎರಡನೇದು ಬರೋ ಥರ ನನಗೆ ಅನ್ನಿಸ್ತಾ ಇದೆ. ಅವ್ರೇನು ನನಗೆ ಹೇಳಲಿಲ್ಲ, ನನಗೆ ಗೊತ್ತಾಗ್ತಾ ಇಲ್ಲ. ಬಟ್ ಆ ಪಿಕ್ಚರ್ ನೋಡಿದ್ರೆ ಎರಡನೇ ಇದು ಪಾರ್ಟ್ ಬರಬೇಕು ಅನ್ನೋ
ನಾವೇ ಒಂದು ಗ್ರೂಪ್ ಆಗಿ ನಮ್ಮದೇ ಒಂದು ನ್ಯಾಯ ಕಾನೂನನ್ನ ನಾವೇ ಕೈಗೆ ತಗೊಂಡು ಯಾರ ಕೈಗೂ ಸಿಗದೇ ಇರೋ ಥರ ಮಾಡೋಣ ಅಂತ ಒಂದು ಒಳ್ಳೆ ಪ್ಲಾನ್ ಮಾಡಿದ್ದಾರೆ. ಆ ಪ್ಲಾನ್ ಅಂತೂ ಸೂಪರ್ ಆಗಿತ್ತು. ನಾನು ಯಾರಪ್ಪ ಮಾಡೋರು ಈ ಕೊಲೆನ, ಯಾರು ಕಂಡುಹಿಡಿಬೋದು ಅಂದೆ. ಚಂದನ್ ಶೆಟ್ಟಿ ಸರ್ ಹುಡ್ಕಾಡಿದ್ರು, ಏನೇನೋ ಮಾಡಿದ್ರು, ಆದ್ರೆ ಅವ್ರ ಪಕ್ಕದಲ್ಲೇ ಇದ್ರು. ಸಾರಿ ಸಾರಿ ಆಯ್ತು. ಎಲ್ಲ ಬಂದು ಥಿಯೇಟರ್ ಸಿನಿಮಾ ನೋಡಿ, ಒಳ್ಳೆ ಸಸ್ಪೆನ್ಸ್ ಆಗಿದೆ. ನಿಮಗೆ ಸಸ್ಪೆನ್ಸ್ ಬೇಕು ಅಂದ್ರೆ ಥಿಯೇಟ್ರಿಗೆ ಬನ್ನಿ, ನಮ್ಮ ಶರವಣ ಸರ್ ಟಿಕೆಟ್ ಕೊಡಿಸ್ತಾರೆ. ನಾನು ಸುಧಾ. ಹೌದೌದು, ನಾನು ಹೇಳ್ಬಿಟ್ಟು ಸಾರಿ. ಅದಕ್ಕೇನೆ ದಯವಿಟ್ಟು ದಯವಿಟ್ಟು ನೀವು ಒಂದು ಅದ್ಭುತವಾಗಿ ಸಿನಿಮಾ ಬಂದಿದೆ, ಒಂದು ಸಸ್ಪೆನ್ಸ್ ಆಗಿ ಸಿನಿಮಾ ಇದೆ, ಅದನ್ನ ಖಂಡಿತ ಥಿಯೇಟ್ರಿಗೆ ಬಂದು ನೋಡಿ. ಕನ್ನಡ ಚಿತ್ರನ ಬೆಳೆಸ್ಬೇಕು. ನಿಜವಾಗ್ಲೂ ಸಿನಿಮಾ ಸೂಪರ್ ಆಗಿದೆ, ಬನ್ನಿ. ನಮ್ಮ ಚಂದನ್ ಶೆಟ್ಟಿ ಸರ್ ಹೊಸದಾಗಿ ಹೀರೋ ಆಗಿ ಲಾಂಚ್ ಆಗ್ತಾ ಇದ್ದಾರೆ ಸರ್, ಒಳ್ಳೇದಾಗ್ಲಿ ಸರ್, ಕಂಗ್ರಾಚುಲೇಷನ್ಸ್ ಮೇಡಮ್. ಸೂಪರ್ ಆಗಿ ಮಾಡಿದ್ದಾರೆ. ಓವರ್ ಆಲ್ ಎಲ್ಲ ಈ ಸಿನಿಮಾದಲ್ಲಿ ಎಲ್ಲ ಓವರ್ ಆಲ್ ಚೆನ್ನಾಗಿ ಮಾಡಿದ್ದಾರೆ, ಎಲ್ರಿಗೂ ಒಳ್ಳೇದಾಗ್ಲಿ. ಮತ್ತೆ ಹಾಗೆ ಕ್ಯಾಮ್ರಾಮನ್ ಅಂತೂ ಸೂಪರ್ ಆಗಿ ಮಾಡಿದ್ದಾರೆ. ಯಾರು ಸರ್ DOP ಹೆಸರು? ಪ್ರೀತ್ ದಾಸ್ ತುಂಬಾ ಅದ್ಭುತವಾಗಿ DOP ಮಾಡಿದ್ದಾರೆ ಸರ್, ತುಂಬಾ thank you. Cinema super ಆಗಿದೆ, ಎಲ್ಲರೂ ಬಂದು ಸಿನಿಮಾನ ಥಿಯೇಟರಲ್ಲೇ ಬಂದು ನೋಡಿ. ನಮ್ಮ ನವರಸನ್ ಸರ್ ನಮ್ಮ ಸ್ನೇಹಿತರು, ಅವ್ರಿಗೆ ನಿಜವಾಗ್ಲೂ ಇನ್ನೂ ಸುಮಾರು ಸಿನಿಮಾ ಮಾಡೋಷ್ಟು ನಿಮ್ಮ ಸಪೋರ್ಟ್ ಇರಲಿ. ಅವ್ರು ಖಂಡಿತವಾಗಿ ಸಿನಿಮಾ ಇಂಡಸ್ಟ್ರಿಗೋಸ್ಕರನೇ ಅವ್ರು ಏನೇನೋ ಸುಮಾರು ಪ್ಲಾನ್ ಕನ್ಸುಗಳು ಕಟ್ಕೊಂಡಿದ್ದಾರೆ. ಅವರೆಲ್ಲ ಪ್ರೊಡ್ಯೂಸರ್ಗೆ ಒಳ್ಳೆ ಹೆಲ್ಪ್ ಆಗಿ ನಿಂತ್ಕೋತಾರೆ. ಅವ್ರಿಗೆ ನಾವೆಲ್ಲರೂ ನೀರನ್ನ ಇಡೀ ರಾಜ್ಯದ ಕನ್ನಡ ಚಿತ್ರ ರಾಜ್ಯ ರಂಗ ಜನತೆಗಳು ಅವ್ರ ಮೇಲೆ ಇರಲಿ. ಥಿಯೇಟ್ರ್ ಬಂದು ಸಿನಿಮಾ ನೋಡಿ, ಒಳ್ಳೇದಾಗಲಿ. All the best. Thank you, thank you so much.
Thank you, thank you sir. ದಯವಿಟ್ಟು ರಿವ್ಯೂ ಕೊಡ್ಬೇಕಾ, ಕ್ಲೈಮ್ಯಾಕ್ಸ್ ಮಾತ್ರ ಏನಾಗಿದೆ ಹೇಳಕ್ ಹೋಗ್ಬೇಡಿ. Thank you. And ಯಾರು live ಏನಾದ್ರು ಮಾಡಿದ್ರೆ ದಯವಿಟ್ಟು ಕಟ್ ಮಾಡಿ. Thank you.
ಅದೊಂಚೂರು ಎಲ್ಲ ತೆಗೆದ್ಬಿಡ್ರಪ್ಪ, ಕೈ ಮುಗಿತೀನಿ ನಿಮಗೆ. ಆಮೇಲೆ ನಾನು ಗೊತ್ತೇ ಇಲ್ಲಪ್ಪ, ಅದೇ ಬಾರ ಇವರು ಗೊತ್ತಾಗಿಲ್ಲ
ಎಲ್ಲ ಮಾಧ್ಯಮ ಮಿತ್ರರಿಗೆ ಈ ಸಂಜೆಯ ನಮ್ಮ ನವರಸನವರ ಸೂತ್ರಧಾರಿ ಸಿನಿಮಾ.
ಯಾವ್ದೋ ಜೋರ್ಸಲ್ಲಿ ಮಾತಾಡ್ಬಿಡಿ, ಚೆನ್ನಾಗಿಲ್ಲ ಸಿನಿಮಾ.
ಇವತ್ತು ನಾವು ಈ ಸಿನಿಮಾ ನೋಡಿ ಆಚೆ ಬರಬೇಕಾದ್ರೆ ಒಂದೇ ಅನಿಸಿದ್ದು, ಸಮಾಜದಲ್ಲಿ ನಡೆಯುವಂಥ ಅನೇಕ ಅತ್ಯಾಚಾರಗಳಿರಬಹುದು, ಬ್ಲ್ಯಾಕ್ ಮೇಲಿಂಗ್ ಇರ್ಬೋದು, ಹನಿ ಟ್ರ್ಯಾಪ್ ಇರ್ಬೋದು, ಮತ್ತೊಂದು ಮಗದೊಂದು 108 ಸಸ್ಪೆನ್ಸ್ ವಿಚಾರಗಳಿರ್ಬೋದು, ಕ್ರೈಮ್ ವಿಚಾರಗಳು ನಡೆಯುತ್ತೆ. ಅದಕ್ಕೆ ನ್ಯಾಯ, ನೀತಿ, ಇನ್ನೊಂದು ಮತ್ತೊಂದು ಮಗದೊಂದು ಅಂತ ಹೋದಾಗ ಎಲ್ಲೆಲ್ಲಿ ಏನೇನಾಗುತ್ತೆ, ಅದಕ್ಕೋಸ್ಕರ ಯಾವ್ಯಾವ ರೀತಿನಲ್ಲಿ ಪರದಾಡಬೇಕಾಗತ್ತೆ ಅನ್ನೋದೊಂದು, ಮತ್ತು ಒಂದು ಸಮಾಜ ಕಳಕಳಿಯ ಸಿನಿಮಾ. ಇವತ್ತೇನು ಸಮಾಜದಲ್ಲಿ ನಡೀತಾ ಇರೋಂಥ ಎಷ್ಟೋ ಇನ್ಸಿಡೆಂಟ್ಗಳನ್ನ ಇದು ಬಿಂಬಿಸುತ್ತೆ. ಯಾಕಂತಂದರೆ ಎಷ್ಟೋ ಜನ ಜೀವನಗಳಲ್ಲಿ ನಡೆದಿರುತ್ತೆ, ಹೇಳ್ಕೊಳಕ್ಕಾಗಿರಲ್ಲ ಅಂಥ ಒಂದು ಸಮಾಜ ಕಳಕಳಿ ಇರೋಂಥ ಒಂದು ಸಿನಿಮಾ. ಅದನ್ನು ತೆರೆ ಮೇಲೆ ಅದ್ಭುತವಾಗಿ ಕಟ್ಟಿ ಅದಕ್ಕೆ ಒಂದು ಸಸ್ಪೆನ್ಸ್ ಜಾನರಲ್ಲಿ ತೊಗೊಂಬಂದು, ಅದರಲ್ಲೂ ಹೊಸ ಹೀರೋ ಆಗಿ ಲಾಂಚ್ ಆಗ್ತಿದ್ದಾರೆ ಚಂದನ್. Congratulation brother.
ಹಾಗಾಗಿ ಪ್ರತಿಯೊಬ್ಬ ಪಾತ್ರಧಾರಿಗಳು ಅಷ್ಟೇ ಸಿನಿಮಾದಲ್ಲಿ ಜೀವ ತುಂಬಿ ಅಭಿನಯ ಮಾಡಿದ್ದಾರೆ. ಕನ್ನಡ ಚಿತ್ರರಂಗಕ್ಕೆ ಒಂದು ಒಳ್ಳೆ ಸಿನಿಮಾ ಅಂತ ಹೇಳ್ಬೋದು. ಯಾಕಂತಂದರೆ ಇವತ್ತು ಸಸ್ಪೆನ್ಸ್ ಜಾನರ್ನಲ್ಲಿ, ಥ್ರಿಲ್ಲರ್ ಜಾನರ್ನಲ್ಲಿ ಎಷ್ಟೋ ಸಿನಿಮಾಗಳು ಬಂದ್ರೂ 2 ಗಂಟೆ 20 ನಿಮಿಷ ಹೆಂಗೋಯ್ತು ಅನ್ನೋದೇ ಗೊತ್ತಾಗಿರೋಷ್ಟು ನೀಟಾಗಿ ಅಷ್ಟು ಚೆನ್ನಾಗಿತ್ತು. ಮತ್ತು ಸಾಂಗ್ಸ್ ಇರ್ಬೋದು, ಮತ್ತು ಪ್ರತಿಯೊಬ್ಬ ಟೆಕ್ನಿಷಿಯನ್ಸು ವರ್ಕು ಅದರಲ್ಲಿ ಕಾಣ್ತಾ ಇತ್ತು. ದಯವಿಟ್ಟು ಎಲ್ಲರೂ ಬಂದು ಕನ್ನಡ ಸಿನಿಮಾವನ್ನು ಚಿತ್ರಮಂದಿರದಲ್ಲಿ ನೋಡಿ, ನಮ್ಮ ನಿರ್ಮಾಪಕರನ್ನ ಉಳಿಸಿ. ಯಾಕಂತಂದರೆ ಒಬ್ಬ ನಿರ್ಮಾಪಕರ ಗೆದ್ದರೆ ಅಟ್ಲೀಸ್ಟ್ ಕನಿಷ್ಠ 10 ಸಿನಿಮಾ ಮಾಡ್ತಾರೆ. ನಿರ್ಮಾಪಕರೇ ಗೆಲ್ಲಿಲ್ಲ ಅಂತಂದರೆ, ಸಿನಿಮಾನೇ ಗೆಲ್ಲಿಲ್ಲ ಅಂತಂದರೆ ಹೊಸ ಹೊಸ ನಿರ್ಮಾಪಕರು ಬರ್ತಾರೆ, ಹೋಗ್ತಾ ಇರ್ತಾರೆ. ದಯವಿಟ್ಟು ರಿಪೀಟ್ ಪ್ರೊಡ್ಯೂಸರ್ಸ್ ಬೇಕು ಅಂತಂದರೆ ನೀವು ಸಿನಿಮಾಗಳನ್ನ ಗೆಲ್ಲಿಸ್ಬೇಕು. ದಯವಿಟ್ಟು ಗೆಲ್ಲಿಸ್ಕೊಡಿ ಅಂತ ಹೇಳ್ತೀನಿ. ಎಲ್ಲ ಪ್ರೇಕ್ಷಕರು ಚಿತ್ರಮಂದಿರದಲ್ಲೇ ಬಂದು ನೋಡಿ ಕನ್ನಡ ಸಿನಿಮಾವನ್ನು ಗೆಲ್ಲಿಸಿ. Thank you, thank you very much.
Title ನಾನು ನೋಡಿದ್ದೆ ಮತ್ತು ಸಾಂಗ್ಸ್ ಎಲ್ಲ ನೋಡಿದ್ದೆ. ಸೊ ಇದು ಯಾವ ಥರ ಜಾನರ್ ಅಂತ ಕನ್ಫ್ಯೂಷನಲ್ಲಿದೆ. ಬಟ್ ಇವತ್ತು ಥಿಯೇಟರ್ಗೆ ಬಂದು ಸಿನಿಮಾ ನೋಡಿದಾಗ ಎಂಟೈರ್ ಸಿನಿಮಾ ಟೀಮ್ ಒಟ್ಟಿಗೆ it's a beautiful genre. ಹೆಣ್ಮಕ್ಳಿಗೆ ತುಂಬ ಧೈರ್ಯನ ತಂದ್ಕೊಂಡು ಕೊಡುತ್ತೆ. ಯಾಕಂದರೆ ಈ ಥರ ನಿಷ್ಠಾವಂತ ಪೊಲೀಸ್ ಅಧಿಕಾರಿಗಳಿದ್ರೆ ಮತ್ತು ಪ್ರಪಂಚದಲ್ಲಿ ಆಗುವಂಥ ಆಗು ಹೋಗುಗಳ ಬಗ್ಗೆ ತುಂಬ ಅವೇರ್ನೆಸ್ ಮೂಡುವಂಥ ಒಂದು ಬ್ಯೂಟಿಫುಲ್ ಮೆಸೇಜ್ ಇರ್ತಕ್ಕಂಥ ಸಿನಿಮಾ. ಆ್ಯಂಡ್ ಚಂದನ್ ಶೆಟ್ಟಿ ಅವರು ಫಾರ್ the first time Kannada ಇಂಡಸ್ಟ್ರಿಗೆ ಫುಲ್ ಫ್ಲೆಡ್ಜ್ ಆಗಿ ಹೀರೋ ಆಗಿ ಪಾದಾರ್ಪಣೆ ಮಾಡ್ತಿದ್ದಾರೆ. ನಿಮಗೆ ಹಾರ್ಟ್ಲಿ welcome. So ಇಡೀ ಸಿನಿಮಾದ RR ಇರ್ಬೋದು, ಮ್ಯೂಸಿಕ್ ಎಲ್ಲ ಜವಾಬ್ದಾರಿನೂ ಅವರೇ ವಹಿಸ್ಕೊಂಡಿದ್ದಾರೆ. ನನ್ಗೆ ಕೆಲವು ಸೀನ್ಸ್ ಎಲ್ಲ ನೋಡ್ಬೇಕಾದ್ರೆ ಸಸ್ಪೆನ್ಸ್ ಸೀನ್ಸ್ ನಾನು RR ನಾನು ಅನ್ಕೊಳ್ತಾ ಇದ್ದೆ ಚಂದನ್ ಅವರೇ ಮಾಡಿರ್ತಾರಾ ಅಂತ. But he clarified that he only did. Apoorva looks beautiful. ಸಿನಿಮಾಗೆ ಒಂದು 2 ಅವರ್ಸ್ ಒಬ್ಬ ಆಡಿಯನ್ ಆಗಿ ಬಂದು ಕುತ್ಕೊಂಡು ನೋಡಿದ್ರೆ ಸ್ಟಾರ್ಟಿಂಗ್ ಓಪನಿಂಗು ಕೂಡ ಕಾಮಿಡಿಯಾಗಿ ತುಂಬ ಅದ್ಭುತವಾಗಿ ಆ ಮ್ಯಾನರಿಸಮ್ನ ಕ್ಯಾರಿ ಮಾಡಿದ್ದಾರೆ. ಹೋಗ್ತಾ ಹೋಗ್ತಾ ಸಸ್ಪೆನ್ಸ್ ಹಾಗೆ ಕ್ಯಾರಿ ಔಟ್ ಮಾಡ್ತಾ ಹೋಗುತ್ತೆ. ನನಗೆ ಕ್ಲೈಮ್ಯಾಕ್ಸಲ್ಲಿ ಒಂದು ಲಾಸ್ಟ್ 20 ಮಿನಿಟ್ಸ್ ಅಂತೂ ಹೇಗೆ ಹೋಯ್ತು ಅಂತಾನೆ ಗೊತ್ತಾಗ್ಲಿಲ್ಲ, ಅಷ್ಟು ಕ್ವಿಕ್ ಆಗಿ ಸಿನಿಮಾ ಹೋಗುತ್ತೆ. ನವರಸನ್ಗೆ all the best and Kiran ಅವರ ಮೊದಲನೇ ಒಂದು ಪ್ರಯತ್ನಕ್ಕೆ ಆಲ್ the best, entire ಸಿನಿಮಾಗೆ ಆಲ್ the best. Kannada ಚಿತ್ರಗಳು ಇತ್ತೀಚಿನ ದಿನಗಳಲ್ಲಿ ನಂಬರ್ ಆಫ್ ಸಿನಿಮಾಗಳು ರಿಲೀಸ್ ಆಗ್ತಾ ಇರೋದು ಸ್ವಲ್ಪ ಕಮ್ಮಿ ಆಗ್ತದೆ. ನಮ್ಮ ಕನ್ನಡ ಚಿತ್ರಗಳು, ಕನ್ನಡ ಅಭಿಮಾನಿಗಳೇ ಇಂಥ ಚಿತ್ರಗಳನ್ನ ಬಂದು ಥಿಯೇಟರಲ್ಲಿ ನೋಡಿ ಎನ್ಕರೇಜ್ ಮಾಡಿದ್ರೆ ಇನ್ನಷ್ಟು ಪ್ರಯತ್ನಗಳು ಮಾಡ್ತಾ ಹೊಸ ಟೀಮ್ಗಳು ಬರುತ್ತೆ. ಸೊ ಸೂತ್ರಧಾರಿನ ನೀವೆಲ್ಲರೂ ಥಿಯೇಟರ್ ಬಂದು ನೋಡಿ ವಿಶ್ ಮಾಡಿ. Okay, all the best to the entire team.
ನಮಸ್ಕಾರ. ಮೊದಲನೇದಾಗಿ ನಮ್ಮ ಚಂದು ಹೀರೋ ಆಗಿ ಮೊದಲನೇ ಸಿನಿಮಾ ಮಾಡ್ತಾ ಇದ್ದಾರೆ, ಅದಕ್ಕೆ ಆಲ್ the best. ಸಿನಿಮಾದಲ್ಲಿ ಎರಡು ಹೋರಾಟ ಇದೆ. ಒಂದು ಚಂದನ್ ಸಿನಿಮಾದ ಒಳಗಡೆ ಮಾಡೋದು, ಇನ್ನೊಂದು ನವರಸನ್ನು ಸಿನಿಮಾಗೋಸ್ಕರ ಹೊರಗಡೆ ಮಾಡ್ತಾ ಇರೋದು. ಸೊ ನಾನು ಇದುವರೆಗೂ ನವರಸನ್ ಅವರ ಹೋರಾಟ ನೋಡ್ತಾ ಇದ್ದೆ, ಥಿಯೇಟ್ರ್ ಒಳಗಡೆ ಚಂದನ್ ಹೋರಾಟ ನೋಡಿ ಖುಷಿ ಆಯಿತು.
ಆ್ಯಕ್ಟಿಂಗ್ ಎಷ್ಟು ಚೆನ್ನಾಗಿ ಮಾಡಿದ್ದಾನೆ ಚಂದು, ಅದೇ ಥರ ಅದಕ್ಕಿಂತ the best part ಅಂದರೆ BGMs mind blowing ಆಗಿದೆ ನನಗೆ. ನಾವೆಲ್ಲ ಅನಿರುದ್ಧ್ ಸಿನಿಮಾಗಳು ನೋಡ್ಬೇಕಾದ್ರೆ ಹೇಳ್ತೀವಿ BGM ಇಂದ ಸಿನಿಮಾ ನಿಲ್ಲಿಸಿದ್ದಾರೆ ಅಂತ. ಆ ಥರದ್ದೊಂದು BGM ಈ ಸಿನಿಮಾಗೆ ಕೊಟ್ಟಿದ್ದಾರೆ ಚಂದನು. ಸೊ ಜೊತೆಗೆ ಅಪೂರ್ವ, ಎಲ್ಲ ಕೋಸ್ಟಾರ್ಸು ಚೆನ್ನಾಗಿ ಮಾಡಿದ್ದಾರೆ. DOP ನಮ್ಮ ದಾಸ್ ಸಾರು, ಇಡೀ ಡೈರೆಕ್ಟರ್, ರೈಟಿಂಗ್ ಟೀಮು ಎಲ್ಲ ಚೆನ್ನಾಗಿದೆ. ನಾವು ಬೇರೆ ಸಿನಿಮಾಗಳ ಬಗ್ಗೆ ಮಾತಾಡ್ತೀವಿ, ಮಲಯಾಳಂ ಸಿನಿಮಾ, ಥ್ರಿಲ್ಲರ್ ಸಿನಿಮಾ ಹಂಗೆ ಬರ್ತದೆ ಹಿಂಗೆ ಬರ್ತದೆ ಅಂತ. ಈ ಕನ್ನಡ ಒಂದು ಸೂತ್ರಧಾರಿ ಸಿನಿಮಾನ ನಂಬಿ ನೀವು ಥಿಯೇಟ್ರಿಗೆ ಬಂದರೆ ನಿಮಗೆ ನೀವು ಕೊಟ್ಟಿದ್ದ ದುಡ್ಡಿಗೆ ಮೋಸ ಆಗಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಈ ಥರದ್ದೊಂದು ಪ್ರಯತ್ನಕ್ಕೆ ನಾವೆಲ್ಲರೂ ಜೊತೆಗೆ ನಿಲ್ಲಬೇಕು. ಕನ್ನಡಕ್ಕೆ ಇನ್ನೊಂದಷ್ಟು ಹೀರೋಗಳು ಬೇಕು. ಸೊ ಇಡೀ ಸೂತ್ರಧಾರಿ ಟೀಮ್ಗೆ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.